ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮನೆಯಲ್ಲೇ ತುಂಬ ಈಸಿಯಾಗಿ Gulab Jamun ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. Gulab ಜಾಮೂನ್ನ ಜಾಸ್ತಿ Birthday ಪಾರ್ಟಿಲಿ ಮತ್ತು function ಇದ್ರೆ ಮತ್ತು ಹಬ್ಬಗಳಲ್ಲಿ ಜಾಸ್ತಿ Gulab ಜಾಮೂನನ್ನೇ ಮಾಡ್ತಾರೆ. Gulab Jamun ಒಡಿದೆ ಮತ್ತು ಸಾಫ್ಟಾಗಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ವಿಡಿಯೋ ಬಗ್ಗೆ ನೀವು ನಮಗೆ ಕಮೆಂಟ್ ಮಾಡಿ ಖಂಡಿತ ತಿಳಿಸಿ. ಹಾಗಾದರೆ ಬನ್ನಿ, Gulab Jamun ಮಾಡೋಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಮತ್ತು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. Gulab Jamun ಮಾಡೋಕ್ಕೆ ನಾವು ಫಸ್ಟ್ ಇಲ್ಲಿ ಪಾಕನ ರೆಡಿ ಮಾಡ್ಕೋಬೇಕಾಗುತ್ತೆ. ಪಾಕ ಹೇಗೆ ರೆಡಿ ಮಾಡ್ಕೋದಂತ ನೋಡ್ಕೊಳ್ಳೋಣ. ಮೊದಲು ಇಲ್ಲಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ನ ಇಟ್ಟು ಇದರಲ್ಲಿ 2 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ. ಮತ್ತು 2 ಗ್ಲಾಸ್ ಆಗುವಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ಇದು ಸಕ್ಕರೆ ಕರಗೋವರೆಗೂ ಹೀಗೆ ಕೈ ಆಡಿಸ್ತಾ ಇರಬೇಕು. ಇದಕ್ಕೆ ನಾನು 2 ಏಲಕ್ಕಿನ ಹಾಕ್ತಾ ಇದ್ದೀನಿ. ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲಿಟ್ಟು ಇದನ್ನ ಸರಿಯಾಗಿ ಕುದಿಸ್ಬೇಕು. ಪಾಕ ರೆಡಿ ಆಗಬೇಕು. ಅದಕ್ಕೆ ಮೀಡಿಯಂ ಫ್ಲೇಮಲ್ಲಿಟ್ಟು ಇದನ್ನ ಪಾಕನ ರೆಡಿ ಮಾಡ್ಕೋಬೇಕು. ಇದನ್ನ ಒಂದು 10 ನಿಮಿಷದವರೆಗೂ ಕುದಿಸಿದ್ರೆ ಪಾಕ ಬೇಗನೆ ರೆಡಿ ಆಗಿಬಿಡುತ್ತೆ. ಪಾಕ ಜಾಸ್ತಿ ತೆಳುವಾಗಿ ಮಾಡ್ಕೋಬೇಡಿ, ಜಾಮೂನು ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ. ಇವಾಗ ಪಾಕ ರೆಡಿಯಾಗಿದೆ. ಇವಾಗ ನಾನಿಲ್ಲಿ MTR gulab ಜಾಮೂನ ತೊಗೊಂಡಿದ್ದೀನಿ. ಇವಾಗ ಹಿಟ್ಟನ್ನ ಕಲಸ್ಬೇಕಾಗುತ್ತೆ. ನಾನಿಲ್ಲಿ ನೀರು ಆ್ಯಡ್ ಮಾಡಿ ಹಿಟ್ಟನ್ನ ಮಿರಿತಾ ಇರೋದು. ಇದಕ್ಕೆ ಹಾಲು ಕೂಡ ಹಾಕ್ಬೋದು, ಆದರೆ ನೀರು ಹಾಕಿದ್ರೆ Gulab Jamun ಒಡೆಯೋ ಚಾನ್ಸಸ್ ಕಮ್ಮಿ ಇರುತ್ತೆ, ಮತ್ತೆ ಒಡೆಯೋದಿಲ್ಲ, ಮತ್ತೆ ಸಾಫ್ಟು ಆಗುತ್ತೆ, ಚೆನ್ನಾಗೂ ಆಗುತ್ತೆ. ಇವಾಗ ಹಿಟ್ಟೆಲ್ಲ ನಾದ್ಕೊಂಡಾದ್ಮೇಲೆ ಇದನ್ನ ಒಂದು 5 ನಿಮಿಷದವರೆಗೂ ಹೀಗೆ ಬಿಟ್ಟು ಮತ್ತೆ ಇನ್ನೊಂದು ಸಾರಿ ಮಿತ್ಕೊಂಡು ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಮಾಡ್ಕೋಬೇಕು. Gulab Jamun ಜಾಸ್ತಿ ದಪ್ಪಕ್ಕೆ ಬೇಕಾದ್ರೆ ಜಾಸ್ತಿ ಹಿಟ್ಟನ್ನ ತಗೊಂಡು ಉಳ್ಳೆ ಮಾಡ್ಕೋಬಹುದು. ಇಲ್ಲ ನಿಮ್ಗೆ ಚಿಕ್ಕದಾಗಿ ಜಾಮೂನು ಬೇಕಂದ್ರೆ ಈ ರೀತಿಯಾಗಿ ಸ್ವಲ್ಪನೇ ತಗೊಂಡು ಮಾಡ್ಕೋಬಹುದು. ನಿಮ್ಗೆ ಯಾವ ಸೈಜ್ ಬೇಕೋ ಹಾಗೆ ನೀವು ಮಾಡ್ಕೋಬಹುದು. ಈಗ ನಾನು ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಟು ಇದರಲ್ಲಿ ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದೊಂದಾಗಿ ಉಂಡೆಗಳನ್ನ ಹಾಕೊಳ್ಬೇಕು. ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲಿ ಇಡಿ. ಹೈ ಫ್ಲೇಮಲ್ಲಿ ಇಟ್ಟರೆ ಇದು ಹೊತ್ತು ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಕರಿಯೋದಿಲ್ಲ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಟು ಈ ಉಳ್ಳೆಗಳನ್ನ ಕರಿಬೇಕಾಗುತ್ತೆ. ಈ ರೀತಿಯಾಗಿ ಫುಲ್ ಬ್ರೌನ್ ಕಲರ್ ಬರೋವರೆಗೂ ಕರಿಬೇಕು. ನೀವು ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟು ಬೇಗ ಬೇಗನೆ ಕರೆದ್ರೆ ಒಳಗಡೆ ಎಲ್ಲ ಹಸಿ ಉಳ್ಕೊಂಡ್ಬಿಡುತ್ತೆ. ಹಸಿ ಉಳ್ಕೊಳ್ಳೋದ್ರಿಂದ ಜಾಮೂನ್ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ. ಎಲ್ಲ ಉಂಡೆಗಳು ಕರೆದಾದ್ಮೇಲೆ ನಾವು ಮೊದಲೇ ಪಾಕನ ರೆಡಿ ಮಾಡಿದ್ವಿ. ಇವಾಗ ಇದು ತಣ್ಣಗಾಗಿದೆ. ಜಾಸ್ತಿ ಜನ ಏನಂತಾರೆ, ಜಾಮೂನ್ ಮಾಡ್ತೀವಿ ಆದ್ರೆ ಒಡೆದು ಹೋಗುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಪಾಕನ ಮಾಡಿ ಹಾಗೆ ಆ ಬಿಸಿ ಪಾಕದಲ್ಲೇ ಈ ಉಂಡೆಗಳನ್ನ ಹಾಕ್ತಾರೆ. ಈ ರೀತಿ ಹಾಕೋದ್ರಿಂದ ಜಾಮೂನು ಬೇಗನೆ ಒಡೆದ್ಬಿಡುತ್ತೆ. ಅದಕ್ಕೆ ಪಾಕನ ನಾವು ಮೊದಲೇ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಇವಾಗ ಜಾಮೂನು ರೆಡಿ ಆಗಿದೆ. ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ತುಂಬಾನೇ ಇಷ್ಟ ಆಗುತ್ತೆ. ಇವಾಗ ಎಲ್ರಿಗೂ ಇಷ್ಟ ಆಗುವ ತುಂಬಾನೇ ಟೇಸ್ಟಿಯಾಗಿರುವ Gulab Jamun ರೆಡಿಯಾಗಿದೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅಂತ ಖಂಡಿತ ಕಮೆಂಟ್ ಅಲ್ಲಿ ನಮ್ಗೆ ತಿಳಿಸಿ.
ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಿಮಗೆ ಯಾವ ರೀತಿಯ ರೆಸಿಪಿ ಬೇಕು ಅಂತಲೂ ಕೂಡ ನಮಗೆ ಕಮೆಂಟಲ್ಲಿ ತಿಳಿಸಿ. ಮತ್ತೆ ರುಚಿ ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.